ಬಟ್ ನೋಡ್ರಿ ಅಡುಗೆ ಮನೆ ಹಾಲತ್ ಮಾಡೋದ್ರೊಳಗೆ. ಸೊ ಇದೆಲ್ಲ ಕ್ಲೀನ್ ಮಾಡಿ ಮೊದಲು ಹೋಗಿ. ಧ್ವನಿ ಸ್ವಲ್ಪ ಚೇಂಜ್ ಆಗ್ಯದ, ಬೆಂಗಳೂರು ಹವಾ ಹತ್ತೈತೆ ಅನ್ಕೋತೀನಿ. ಮಂಡೇ ಮಾರ್ನಿಂಗ್ ಬಂದ್ವಿ, ರೆಸ್ಟ್ ಆಯ್ತು ಇಲ್ಲಿವರೆಗೇನು. ಮತ್ತೆಲ್ಲ ಮಿಸ್ ಕಾಲ್ ಇದ್ವು, ಎಲ್ಲರಿಗೂ ಕಾಲ್ ಮಾಡಿದೆ. ಸೇಫಾಗಿ ರೀಚ್ ಆದ್ವಿ, ಆರಾಮಾಗಿ ಬಂದ್ವಿ, ಎಲ್ಲರಿಗೂ thank you so much ಅಂತೇಳಿ. ಗರಂ ಮಸಾಲ ಇಷ್ಟು ಮಸ್ತ್ ಫ್ಲೇವರ್ ಬರತೈತಿ, ಮನೆ ತುಂಬ ಘಮ ಘಮ ಅನ್ನತೈತಿ ನೋಡ್ರಿ ಮಸಾಲ. ಬಿಸಿ ಬಿಸಿ spicy juicy macaroni ready, pasta ready ಸ್ನೇಹಿತರೆ. ಟ್ರೈ ಮಾಡಿರಿ, ಸಿಂಪಲ್ ರೆಸಿಪಿ. ಸ್ನೇಹಿತರೆ, ಬೆಂಗಳೂರಿಂದ ಬಂದ ನಂತರ ಫಸ್ಟ್ ಬ್ಲಾಗ್ ಇದು. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲನ್ನು, ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಚಿತ್ರ ಪ್ರೆಸ್ ಮಾಡಿ ನೋಡಿರಿ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ಧ್ವನಿ ಸ್ವಲ್ಪ ಚೇಂಜ್ ಆಗ್ಯದ, ಬೆಂಗಳೂರು ಹವಾ ಹತ್ತೈತೆ ಅನ್ಕೋತೀನಿ. ಸ್ವಲ್ಪ ರೆಸ್ಟ್ ಆಯಿತು ಇವತ್ತು. ಮಾರ್ನಿಂಗ್ ಬಂದ್ವಿಲ್ಲ, ಮಂಡೇ ಮಾರ್ನಿಂಗ್ ಬಂದ್ವಿ, ರೆಸ್ಟ್ ಆಯ್ತು ಇಲ್ಲಿವರೆಗೇನು. ಈಗ ಸಾಯಂಕಾಲ ನಾಲ್ಕೂವರೆ, ಮಕ್ಕಳು ಸ್ಕೂಲಿಂದ ಬರೋ ಟೈಮ್. ಸೊ ಅವ್ರಿಗೇನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂಥೇಳಿ ಎದ್ದು ಬಂದೀನಿ. ಇಲ್ಲಿವರೆಗೇನು ರೆಸ್ಟ್ ಆಗೈತೆ ಅನ್ಬೋದು. ಬಂದು ಮಲ್ಕೊಂಡಾಕಿ ಈಗ ಎದ್ದೆ ನೋಡ್ರಿ ನಾನು. ನಿದ್ದೆ ಇರಲಿಲ್ಲ ಫುಲ್, ಅಂದ್ರೆ ಫುಲ್ ನಿದ್ದೆ ಇರಲಿಲ್ಲ ಮತ್ತು ರೆಸ್ಟು ಇರಲಿಲ್ಲ. ಕಂಟಿನ್ಯೂಯಸ್ ಆಗಿ ಅಡ್ಡಾಡೋದಿತ್ತು, ಯಾಕಂದ್ರೆ ಶಾರ್ಟ್ ಟೈಮ್ ಒಳಗೆ ಹೋಗಿದ್ದೆ. ಕೆಲವೊಂದನ್ನು ನಾನು ನೋಟ್ ಮಾಡ್ಕೊಂಡು ಹೋಗಿದ್ದೆ. ಈ ಶಾರ್ಟ್ ಟೈಮ್ ಒಳಗೆ ಇಷ್ಟು ವಿಸಿಟ್ ಮಾಡಬೇಕು, ಇಲ್ಲಿ ಹೋಗಬೇಕು, ಮತ್ತು ಇದೆಲ್ಲ ಕೆಲಸಗಳನ್ನ ಮುಗಿಸ್ಬೇಕು ಅಂತ ಅನ್ಕೊಂಡನ ಹೋಗಿದ್ದೆ ನಾನು. ನೋಟ್ ಡೌನ್ ಮಾಡ್ಕೊಂಡು ಹೋಗಿದ್ದೆ. ಸಂಪೂರ್ಣ ಕೆಲಸಗಳಾದವು ಅಷ್ಟು ಶಾರ್ಟ್ ಟೈಮ್ ಒಳಗೆ. ಅದಕ್ಕೆ ರೆಸ್ಟ್ ಇಲ್ದಂಗೆ ಆಗ್ಯದ. ಆಮ್ಯಾಗ ಏನೈತಿ, ನಿದ್ದೆನೂ ಕರೆಕ್ಟ್ ಆಗಿಲ್ಲ. ಹೀಗಾಗಿ ಸ್ವಲ್ಪ ರೆಸ್ಟ್ ಬೇಕಾಗಿತ್ತು ನನಗೂ ಬಂದಿಂದ. ಈಗ ಎದ್ದು ಬಂದೀನಿ. ಇನ್ನು ನಂತರ ಅವ್ರಿಗೊಂಚೂರು ಏನಾರ ಮಾಡಿಟ್ಟು, ಸ್ವಲ್ಪ ಪಾತ್ರೆ ಇದಾವ ಅವ್ನ ತೊಳೆದಿಟ್ಟು ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಸ್ನಾನ ಮಾಡ್ಕೊಳ್ತೀನಿ. ಬಂದ ತಕ್ಷಣ ಸ್ನಾನ ಮಾಡಿದ್ರೆ ನಿದ್ದೆ ಹತ್ತಿದ್ದಿಲ್ಲ, ನಿದ್ದೆನ ಹತ್ತಂಗಿಲ್ಲ. ಫ್ರೆಶ್ ಅಪ್ ಆಗ್ಬಿಡ್ತೀವಲ್ಲ, ನಿದ್ದೆ ಹತ್ತಂಗೇನೆ ಇಲ್ಲ. ಅದಕ್ಕೆ ಮೊದಲು ನಿದ್ದೆ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂಥೇಳಿ ಫುಲ್ ಮಲ್ಕೊಂಡೆ ಬಿಟ್ಟಿನಿ ನೋಡ್ರಿ ನಾನು. ಈಗ ಒಂದು ಮೂರು ಗಂಟೆ ಏನೋ ಆಗಿತ್ತು, ಅವಾಗ ಎದ್ದೆ. ಮಾಮಾರು ಬಂದ್ರಲ್ಲ ಅವಾಗ ಎದ್ದೆ. ಸೊ ನಂತರ ಮತ್ತೆಲ್ಲರಿಗೂ ಕಾಲ್ ಮಾಡಿದೆ. ಪಾಪ ಎಲ್ಲರೂ ಕೂಡ ಫೋನು ಸೈಲೆಂಟಾಗಿ ಮಕ್ಕೊ ಹಾಕಿ ಮಕ್ಕೊಂಡಿದ್ದೆ ನಾನು. ಮತ್ತೆಲ್ಲ ಮಿಸ್ ಕಾಲ್ ಇತ್ತು, ಹನ್ನೊಂದು ಮಿಸ್ ಕಾಲ್ ಇತ್ತು, ಹಾಗೆ ಸ್ವರ್ಣ ಮೇಡಮ್ ಅವ್ರದ್ದು ಮಿಸ್ ಕಾಲ್ ಇತ್ತು. ಎಲ್ಲರಿಗೂ ಕಾಲ್ ಮಾಡಿದೆ. ಸೇಫಾಗಿ ರೀಚ್ ಆದ್ವಿ, ಆರಾಮಾಗಿ ಬಂದ್ವಿ. ಎಲ್ಲರಿಗೂ thank you so much ಅಂತೇಳಿ. ಖಂಡಿತವಾಗ್ಲೂ ಎಲ್ಲರಿಗೂ thank you so much. ಎಲ್ಲರೂ ಬಹಳನ ಸಪೋರ್ಟ್ ಮಾಡಿದ್ರು ಅಷ್ಟು ಶಾರ್ಟ್ ಟೈಮ್ ಒಳಗೆ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಸಾಥ್ ಕೊಟ್ಟರು ನಾನು ಅನ್ಕೊಂಡಂಥದ್ದೆಲ್ಲನೂ ಕೆಲಸ ಆಗಲಿಕ್ಕೆ.
ಒಳ್ಳೇದಾಯ್ತು, ಖುಷಿ ಆಯ್ತು. ಸ್ವಲ್ಪ ನಮಗೂ ಚೇಂಜ್ ಅನ್ನಿಸ್ತು ನಮ್ಮ ರುಟೀನ, ನಮ್ಮ ಒಂದು ಇದರಿಂದ ಹೊರಗಡೆ ಒಂದೆರಡು ದಿವಸ ಆರಾಮ್ ಅನ್ನಿಸ್ತು. ಅದೇ ಹೇಳ್ತಾ ಇದ್ದಲ್ಲ. ಸೊ ನಂತರ ನೋಡ್ರಿ ಎಲ್ಲ ಅದಕ್ಕೆ ಈಗ ಮಕ್ಕಳಿಗೆ ಸ ಇದನ್ನ ಮಾಡತ್ತೀನಿ, ಪಾಸ್ತಾ ಮಾಡತ್ತೀನಿ. ಪಾಸ್ತಾ ಬೇಕಂತ ಹೇಳೋಗ್ಯಾರ, ಪಾಸ್ತಾ ಮಾಡಕತ್ತೀನಿ. ಸಿಂಪಲ್ಲಾಗಿ ಶೇರ್ ಮಾಡ್ಕೊಳ್ತೀನಿ, ಬರ್ರಿ.
ಪಾಸ್ತಾ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೋಡಿರಿ, ನಾನು ಬೆಂಗಳೂರಿಂದ ಬಿಡಿ ಹೂ ತೊಗೊಂಡು ಬಂದಿದ್ದೆ, ಮಲ್ಲಿಗೆ ಹೂವು ಅರ್ಧ ಕೆ ಜಿ ಹೂ ತೊಗೊಂಡು ಬಂದಿದ್ದೆ. ಅದನ್ನು ಮಾಲೆ ಮಾಡಕತ್ತೀನಿ ನೋಡಿರಿ. ಮತ್ತು ಎಷ್ಟು ಚೆನ್ನಾಗಿ ಬಂದ್ವು ಅಂದ್ರೆ ಇವು ಒಂದು ವಾರ ಆದರೂ ಬಾಡಲಿಲ್ಲ ನೋಡಿರಿ, ಅಂದ್ರೆ ಕೆಡಲಿಲ್ಲ ಅಂಥೇಳಿ ಅಷ್ಟು ಚೆನ್ನಾಗಿದ್ವು. ಮಾಲೆ ಮಾಡಿ ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತಾವ ಅಂಥೇಳಿ. ಇದ್ರ ಜೊತೆಗೆ ನಾನು ಒಂದು ಕೆ ಜಿ ಅವರೆಕಾಯಿನೂ ತೊಗೊಂಡು ಬಂದಿದ್ದೆ, ಬೆಂಗಳೂರು ಅವರೆಕಾಯಿ ಈ ಸಂಕ್ರಾಂತಿಗೆ ಮಾಡಕ್ಕಂತ ಹೇಳಿ. ಮಸ್ತ್ ಅಂದ್ರೆ ಮಸ್ತ್ ಇದ್ದವು ರೀ. ಒಂದು ಒಂದು ಕಾಳಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದ್ರದಾಗೂ ಚಲೋ ಕಾಳು ಸಿಕ್ಕು ನನಗೆ. ಅದನ್ನು ಕೂಡ ಬಿಡಿಸಿ ಕಾಳು ಮಾಡಿ ಫ್ರಿಜ್ನಾಗ ಎತ್ತಿಟ್ಟೀನಿ, ಸಂಕ್ರಾಂತಿಗೆ ಪಲ್ಯ ಮಾಡಕ್ಕೆ ಬರ್ತೈತೆ ಅಂತ ಹೇಳಿಬಿಟ್ಟು. ಇನ್ನೂ ಒಂದು ವಾರ ಐತಿ, ಆದರೂ ಕೂಡ ಈಗ ತಂದಿಟ್ಕೊಂಡೆ ನೋಡ್ರಿ. ಈಗ ಬರ್ರಿ ಪಾಸ್ತಾ ಮಾಡೋಣ.
ನೋಡಿರಿ, ಸಿಂಪಲ್ಲಾಗಿ ಮ್ಯಾಕ್ರೋನಿ ತೊಗೊಂಡೀನಿ. ಮೊನ್ನೆ ಹುಬ್ಳಿ ಮಾಲ್ಗೇನು ಹೋಗಿದ್ದೆ, ಅಲ್ಲಿ ತೊಗೊಂಡು ಬಂದಿದ್ದೆ. ಸೊ ಯಾವಾಗಾರ ಒಮ್ಮೆ ಮಾಡ್ತೀವಿ ನಾವು ಇವನ್ನ, ಇವತ್ತು ಮಾಡ್ತಾಯಿದ್ದೀನಿ ನೋಡಿರಿ. ಸಪ್ ಸಣ್ಣ ಕಪ್ಲೆ ಎರಡು ಕಪ್ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಉಳ್ಳಾಗಡ್ಡಿ, ಟೊಮೆಟೊ ಹೆಚ್ಕೊಂಡಿದ್ದೀನಿ. ಬೇರೆ ತರಕಾರಿನೂ ಸೇರಿಸ್ಬೋದು, ಬಟ್ ಮಕ್ಳಿಗೆ ಇಷ್ಟ ಆಗಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಸಿಜ್ವಾನ ಸಾಸ್, ಆಮ್ಯಾಗ ಪಾಸ್ತಾ ಸಾಸ್ ಐತಿ, ಇದನ್ನು ಎರಡು ಯೂಸ್ ಮಾಡಿಕೊಂಡು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಈಗ ನೋಡ್ರಿ, ಇಲ್ಲೇ ನೀರನ್ನು ಇಟ್ಟಿದ್ದೆ ನಾನು. ನೀರು ಕುದಿ ಬರ್ಬೇಕು. ಇವು ಯಾವಾಗ್ಲೂ ಪಾಸ್ತಾ ಆಗಿರ್ಬೋದು ಮತ್ತು ಹಕ ನೂಡಲ್ಸ್ ಆಗಿರ್ಬೋದು, ಇವೆಲ್ಲನೂ ಕುದಿಯೋ ನೀರಿಗೆನ ಹಾಕ್ಬೇಕು ನಾವು. ಇದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕೀನಿ, ಹಾಗೆ ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗೇನೈತಿ, ಈ ಪಾಸ್ತಾ ಹಾಕೋತೀನಿ ನೋಡ್ರಿ. ಇಷ್ಟು ಹಾಕಿ ಒಂದು ಐದರಿಂದ ಆರು ನಿಮಿಷ ಇವನ್ನ ಬೇಯಿಸ್ಕೊಳ್ಬೇಕು. ಅಷ್ಟೇ, ಭಾಳ ಬೇಯಿಸ್ಕೊಳ್ಬಾರ್ದು. ಒಂದು ಐದರಿಂದ ಆರು ನಿಮಿಷ ಸಾಕಾಗತ್ತೆ, ಅತಿ ಬೆಂದಬಾರ್ದವು ಅದಕ್ಕೆ. ನೋಡ್ರಿ, ಈಗ ಹಶ್ಕೊಂಡು ಬರ್ತಾರೆ ಮಕ್ಕಳು. ಸೊ ಹಿಂಗಾಗಿ ಒಂಚೂರು ಮಾಡೋಣ ಅಂಥೇಳಿ ಈ ಕಡೆ ಒಗ್ಗರಣೆಗೆ ನೋಡ್ರಿ ಇದನ್ನ ಇಟ್ಟೀನಿ. ಅದು ಬೇಯೋದ್ರೊಳಗಂದ್ರೆ ಇಲ್ಲೇ ಒಗ್ಗರಣೆ ಕೊಡ್ತೀನಿ. ಏನಿಲ್ಲ, ಸಿಂಪಲ್ಲಾಗಿ ಅವಲಕ್ಕಿಗೇನು ಒಗ್ಗರಣೆ ಹಾಕ್ತೀನಿ, ಅದೇ ಥರ ಸಿಂಪಲ್ಲಾಗಿ ಮಾಡ್ತೀನಿ. ಮಾಡಿದಾದ್ಮೇಲೆ ನೋಡ್ರಿ ಪಾತ್ರೆ ಇದಾವೆ. ಸೊ ಇವಷ್ಟು ಪಾತ್ರೆ ತೊಳೆದು ಸ್ನಾನ ಮಾಡ್ಕೋಬೇಕು ಸ್ನೇಹಿತರೆ. ನೋಡ್ತಾ ಇದ್ದಾರಲ್ಲ. ಹಾಗೆ ನಾ ಒಂಚೂರು ಮುಂಜಾನೆ ಒಂದು ಸ್ವಲ್ಪ ಹೂ ಕೂಡ ಕಟ್ಟಿದ್ದೆ ನಾನು, ಅದನ್ನು ಶೇರ್ ಮಾಡಿದೆ ಅನ್ಸುತ್ತೆ ನಿಮ್ಗೆ. ನೋಡ್ರಿ, ಇಲ್ಲಿ ಮೊಗ್ಗು ತೊಗೊಂಡು ಬಂದಿದ್ದೆ, ಮಾರ್ಕೆಟ್ಗೆ ಹೋಗಿದ್ವಲ್ಲ ಬೆಂಗಳೂರಲ್ಲೇ. ಸೊ ಮೊಗ್ಗು ತೊಗೊಂಡು ಬಂದಿದ್ದೆ, ಎಲ್ಲನೂ ಮೊಗ್ಗು ಮಾಲಿ ಮಾಡಿಟ್ಟೀನಿ. ನಾಳೆ ಮಂಗಳವಾರ ಪೂಜೆಗೂ ಆಗತ್ತೆ ಅಂತ ಹೇಳಿಬಿಟ್ಟು, ಮತ್ತು ನಮಗೂ ಹಾಕೊಳ್ಳಿಕ್ಕೂ ಆಗುತ್ತೆ. ಹೂವು ಅಂದ್ರೆ ಭಾಳ ಇಷ್ಟ ನಮ್ಮ ಮನೆಯೊಳಗೆ ಎಲ್ಲರಿಗೆ. ಸೊ ಅದಕ್ಕೋಸ್ಕರ ಸ್ನೇಹಿತರೆ ಸೊ ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಹೊಸ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಇನ್ನೇನು ಮತ್ತು ಸಂಕ್ರಾಂತಿ ಅದು ಬರ್ತೈತಿ, ಹಾಗೇನ ಅದ್ರ ಮಧ್ಯದಲ್ಲಿ ಸಂಕ್ರಾಂತಿ ಹಬ್ಬದನ್ನು ವಿಶೇಷ ಬ್ಲಾಗ್ಸು ಬರ್ತಾವು. ಹಾಗೆ ಹತ್ತತ್ರ ನನ್ನ ಮನೆ ಎಲ್ಲಿಗೆ ಬಂತು, ಆಲ್ಮೋಸ್ಟ್ ಮುಗಿತಾ ಬಂದೈತಿ, ಮತ್ತು ಹೆಂಗೆ ಫೈನಲ್ ಹೆಂಗಾಯಿತು ಅದನ್ನು ಕೂಡ ತೋರಿಸ್ತೀನಿ. ಅದರ ನಂತರ ಗೃಹ ಪ್ರವೇಶದ್ದು ಎಲ್ಲನೂ ಬರ್ತಾವು. ಗೃಹ ಪ್ರವೇಶ ಆದಷ್ಟು ಫೆಬ್ರವರಿಲೇ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ತಪ್ಪದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಹಾಗೆ ನನ್ನ ಮನೆ ಗೃಹ ಪ್ರವೇಶಕ್ಕೆ ಎಲ್ಲರಿಗೂ ಇನ್ವಿಟೇಷನ್ ಐತಿ, ಎಲ್ಲರೂ ಬರೋಕೆ ಈಗಿಂದನೂ ರೆಡಿ ಆಗಿರ್ರಿ. ಧಾರವಾಡಕ್ಕೆ ಬರೋಕೆ ಫ್ರೀ ಮಾಡ್ಕೊಂಡಿರಿ ಫೆಬ್ರವರಿಯಲ್ಲಿ ಒನ್ ಡೇಟ್. ಸೊ ಆದಷ್ಟು ಬೇಗ ಡೇಟನ್ನು ಕೂಡ ನಿಮ್ಗೆ ನಾನು ಶೇರ್ ಮಾಡ್ಕೊಳ್ತೀನಿ. ತಪ್ಪದ ಎಲ್ಲರೂ ನನ್ನ ಮನೆ ಗೃಹ ಪ್ರವೇಶಕ್ಕೆ ಬರಬೇಕು ಸ್ನೇಹಿತರೆ. ಸೊ ಇದು ಬಾಯ್ಲ್ ಆಗ್ತೈತಿ. ನಾನೇನು ಒಗ್ಗರಣೆನ ಮಾಡ್ಕೊತೀನಿ ನೋಡ್ರಿ. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ಕಾಯಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಸ್ವಲ್ಪ ಒಂದಿಷ್ಟು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನ ಕೂಡ ಹೆಚ್ಚಿ ಒಗ್ಗರಣೆಯಲ್ಲಿ ಸೇರಿಸ್ಬಹುದು, ಫ್ಲೇವರ್ ಚೆನ್ನಾಗಿರ್ತೈತಿ. ನಾನು ಹಾಕ್ತಾ ಇಲ್ಲ because ನಾನು ಶಿಜ್ವಾನ ಸಾಸ್ ಹಾಕಕತ್ತೀನಲ್ಲ, ಇದು ಚಟ್ನಿ, ಇದ್ರೊಳಗೆ ಎಲ್ಲನೂ ಇರ್ತೈತಿ, ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಕಾಣಿಸ್ತಾ ಇರ್ಬೋದು ನೀವು. ನಿಮ್ಗೆ ಇವೆಲ್ಲ ಇವೆಲ್ಲ ಏನಂದ್ರೆ ಶುಂಠಿ ಬೆಳ್ಳುಳ್ಳಿ ಪೀಸಸ್, ಅದಕ್ಕೋಸ್ಕರ ನಾನೀಗ ಎಕ್ಸ್ಟ್ರಾ ಏನು ಹಾಕ್ತಾ ಇಲ್ಲ. ಇದೇ ಒಂದು ಸಾಸ್ ಅಥವಾ ಚಟ್ನಿ, ಶಿಜ್ವಾನ ಚಟ್ನಿನ ಒಂದು ಸ್ಪೂನ್ ಹಾಕ್ಬಿಡ್ತೀನಿ. ಫ್ಲೇವರು ಆಯಿತು, ಟೇಸ್ಟು ಆಯಿತು, ಚೆನ್ನಾಗಿ ಬರ್ತೈತಿ. ಅದಕ್ಕೋಸ್ಕರ ನಾನೀಗ ಮತ್ತೆ ಸಪ್ರೇಟಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ತಾ ಇಲ್ಲ, ಡೈರೆಕ್ಟಾಗಿ ಈರುಳ್ಳಿ ಹಾಕ್ತಾ ಇದ್ದೆ ನೋಡಿರಿ. ಇದೊಂಚೂರು ಫ್ರೈ ಮಾಡ್ಕೊಳ್ಳೋಣ. ಚೂರು ಫ್ರೈ ಆಗಲಿ. ಇದಕ್ಕೆ ಸಿಜ್ವಾನ ಸಾಸ್ ಹಾಕಿದೆ ನೋಡಿರಿ. ಈಗ ಪಾಸ್ತಾ ಹಾಕ್ತೀನಿ, ಪಾಸ್ತಾ ಸಾಸ್ ಹಾಕ್ತೀನಿ, ಒಂದು ಸ್ಪೂನು ಪಾಸ್ತಾ ಸಾಸ್. ಈಗ ಮತ್ತು ಬೇರೆ ಯಾವುದೇ ಸಾಸಸ್ ಹಾಕಂಗಿಲ್ಲ ನಾನು. ಟೊಮೆಟೊ ಹಾಕ್ಕೊಂಡೆ, ನೋಡ್ತಾ ಇರ್ಬೋದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾ ಇನ್ನು ಇದಕ್ಕೆ ಎಕ್ಸ್ಟ್ರಾ ಉಪ್ಪು ಮತ್ತು ಖಾರ ಏನು ಹಾಕ್ತಾ ಇಲ್ಲ. ಈ ಕಡೆಗೆ ನೋಡ್ರಿ ಮ್ಯಾಕ್ರೋನಿ ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗಿ ಏನಾಗ್ಯಾವಪ್ಪ ಅಂದ್ರೆ ಕುಕ್ ಆಗ್ಯಾವ. ತೋರಿಸ್ತೀನಿ ನಿಮ್ಗೆ ಕಟ್ ಮಾಡಿ ಎಷ್ಟು ಈಸಿ ಕಟ್ ಆಗ್ತೈತೆ ಅಂತ ಹೇಳ್ಬಿಟ್ಟು ನೋಡ್ರಿ.
ಜಾರ್ತವಪ್ಪ ಇವು. ನೋಡ್ರಿ ಎಷ್ಟು ಸರಳ ಕಟ್ಟಾತಂಥೇಳಿ ಅದಕ್ಕೆ ತೆಗೆದುಬಿಡ್ತೀನಿ. ಆಗೈತಿ ನೋಡ್ರಿ, ಸೈಜಲ್ಲಿ ಎಷ್ಟು ದೊಡ್ಡವಾಗ್ಯಾವ ಅಂಥೇಳಿ. ಈಗ ಇವನ್ನ ಬಸಿತೀನಿ. ಪಾಸ್ತಾದ ಆಫ್ ಮಾಡಿದೆ. ಒಂದು ಜಾಳಗಿ ಇಟ್ಕೊಂಡಿನಿ, ಅದ್ರೊಳಗೆ ಇವನ್ನ ಹಾಕ್ತೀನಿ ನೋಡ್ರಿ. ಇದಕ್ಕೆ ಫಟ್ ಅಂತ ಏನು ಮಾಡ್ಬೇಕಂದ್ರೆ ತಣ್ಣೀರು ಹಾಕಬೇಕು ಸ್ನೇಹಿತರೆ. ಇದು ಪಾಸ್ತಾ ಬಸಿತ್ಲೆ ಅಂದರೆ ಇದಕ್ಕೆ ತಣ್ಣೀರು ಹಾಕೋಬೇಕು, ಇಲ್ಲಾಂದ್ರೆ ಅಂಟ್ಕೊಂಡ್ಬಿಡ್ತಾವೆ ಸ್ನೇಹಿತರೆ. ಸೊ ಎಲ್ಲ ನೀರೆಲ್ಲ ಬಸಿಲಿ, ಅಲ್ಲಿವರೆಗೆ ನಾವು ಒಗ್ಗರಣೆ ನೋಡ್ಕೊಳ್ಳೋಣ. ಸಾಸಸ್ ಹಾಕೇನಲ್ಲ, ಉಪ್ಪಂತೂ ಇದ್ದೇ ಇರ್ತೈತೆ ಅದ್ರೊಳಗೆ. ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕಾಕತ್ತೀನಿ ನೋಡ್ರಿ, ಒಂದು ಕಾಲು ಚಮಚ ಅನ್ಬೋದು ಅಷ್ಟೇ. ಫ್ಲೇವರ್ ಚೆನ್ನಾಗಿ ಬರ್ತೈತಿ ಇದ್ರೊಳಗೆ. ಸೊ ಇದು ರೆಡಿ ಆಗೈತಿ, ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಇದೆಲ್ಲ ಬಾಯ್ಲ್ ಆಗೈತಿ. ಇದಕ್ಕೆ ಇನ್ನೊಂದು ಚೂರು ನಾನು ಜ್ಯೂಸಿನೆಸ್ ಕೊಡೋಕೆ ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ ಇಲ್ಲಿ ನೋಡ್ರಿ. ಒಂದು ಕಾಲು ಚಮಚ ಕಾರ್ನ್ಫ್ಲೋರ್ ಹಾಕೀನಿ, ಒಂದು ಎರಡು ಮೂರು ಸ್ಪೂನ್ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಕಲಸಿ ಇದಕ್ಕೆ ಸೇರಿಸಿದ್ರೆ ಆಯಿತು ನೋಡ್ರಿ. ಇಷ್ಟು ಇದು ಬೇಯಿಸ್ದಂಗೆ ಏನಾಗ್ತೈತೆ ಅಂದರೆ ಗಟ್ಟಿ ಬರ್ತೈತಿ. ಆದರೂ ಏನಾಗ್ತೈತಿ, ಕ್ರೀಮಿ ಸ್ಟ್ರಕ್ಚರ್ ಅಂದ್ರೆ ಅದ್ರ ಮೇಲೆ ಚೆನ್ನಾಗಿ ಕೋಟ್ ಆಗ್ತೈತಿ ಇದು. ಹಿಂಗಾಗಿ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೇನಿ ನಾನು ನೋಡ್ರಿ. ರೆಡಿ ಆಯಿತು ಮಸಾಲೆ ಸ್ನೇಹಿತರೆ, ಇದು ರೆಡಿ ಆಯ್ತು. ಈಗ ಈಗ ನಾವೇನು ಮೈಕ್ರೋನ್ ಇಟ್ಕೊಂಡಿದ್ವಿ ಅವನ್ನ ಇದಕ್ಕೆ ಹಾಕೋತೀವಿ ನೋಡ್ರಿ. ನೋಡ್ರಿ ಹಾಕೊಂಡೆ ಎಲ್ಲನೂ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ ಸ್ನೇಹಿತರೆ. ನೋಡ್ರಿ ಮಸ್ತ್ ಜ್ಯೂಸಿ ಆದ ಸ್ಪೈಸಿ ಆದ ಮ್ಯಾಕ್ರೋನಿ ರೆಡಿ ಆಯಿತು, ಪಾಸ್ತಾ. ಸೊ ಫೈನಲ್ ಟಚ್ ನಮ್ದು ಇಂಡಿಯನ್ ಟಚ್ ಕೊತ್ತಂಬರಿ ಸೊಪ್ಪು. ಸ್ಪ್ರಿಂಗ್ ಆನಿಯನ್ ಅಂತೂ ನಮ್ಮ ಹತ್ರ ಇರಲ್ಲ ಡೈಲಿ. ಸೊ ನಮಗೆ ಡೈಲಿ ಇರೋದು ಏನಪ್ಪ, ಕೊತ್ತಂಬರಿ ಸೊಪ್ಪು ನಮ್ಮ ಮನೆಯಲ್ಲಿ. ಸೊ ಹಾಕೊಂಡ್ಬಿಡೋದ, ನಮ್ಮ ಟೇಸ್ಟ್ ಬೇರೆ, ಒಂದು ಸ್ವಲ್ಪ ಇಂಡಿಯನ್ ಟಚ್ ಇರ್ಬೇಕು ಅದಕ್ಕೆ, ಅಂದ್ರೆ ನಮಗೆ ಒಪ್ತೈತಿ. ನೋಡ್ರಿ ನೋಡ್ರಿ ಯಾವ ಥರ ಬಂದೈತಿ ನೋಡ್ತಾ ಇದ್ರಲ್ಲ ಸ್ನೇಹಿತರೆ. ಫುಲ್ ಖುಷಿ ಆಗ್ತಾರೆ ಈಗ ಅವ್ರು, ಯಾಕಂದ್ರೆ ನಾ ಮಲ್ಕೊಂಡಿದ್ದೆ ಹೋಗುವಾಗ ಹೇಳಿದ್ದಷ್ಟೇ, ಮಾಡಿರ್ತಾಳೆ ಅನ್ನೋದಿಲ್ಲ, ಮಮ್ಮಿ ಇನ್ನೂ ರೆಸ್ಟ್ನಾಗ ಇರ್ತಾಳೇನೋ ಅಂದ್ಕೊಂಡಿರ್ತಾರೆ ಅವರು. ಸೊ ಬಿಸಿ ಬಿಸಿ spicy juicy macaroni ready, pasta ready ಸ್ನೇಹಿತರೆ. ಟ್ರೈ ಮಾಡಿರಿ, ಸಿಂಪಲ್ ರೆಸಿಪಿ, ನಮ್ಮ ಇಂಡಿಯನ್ ಪಾಸ್ತಾ ಇದೆ. ಟ್ರೈ ಮಾಡಿರಿ, ಟೇಸ್ಟಿಯಾಗಿರ್ತೈತಿ ಸ್ನೇಹಿತರೆ. ರೆಡಿ ಆಗೈತಿ. ಆದ್ರೆ ಏನು ಮಾಡ್ತೀನಿ, ಇದನ್ನು ಹಾಟ್ ಬಾಕ್ಸಿಗೆ ಹಾಕೋತೀನಿ. ಹಾಟ್ ಬಾಕ್ಸಿಗೆ ತಣ್ಣಗಾದ್ರೆ ಟೇಸ್ಟಿ ಹತ್ತಂಗಿಲ್ಲ ಅದ, ಅದಕ್ಕೆ ಇದಕ್ಕೆ ಶಿಫ್ಟ್ ಮಾಡ್ಕೋತೀನಿ ನೋಡಿರಿ. ನಾ ಒಂದು ಬೈಟ್ ಟೇಸ್ಟ್ ಮಾಡಿದೆ, ಒಂದು ಬೈಟ್ ಟೇಸ್ಟ್ ಮಾಡಿದೆ ಸ್ನೇಹಿತರೆ, ಸಖತ್ತಾಗಿ ಬಂದೈತಿ. ಸೊ ತಣ್ಣಗಾದ್ರೆ ಸಿಹಿ ಹತ್ತಂಗಿಲ್ಲ, ಅದಕ್ಕೆ ಇದ್ರಾಗ ಹಾಕಿದೆ.
ಮಗಳು ತಿಂದು ಮಗನಿಗೆ ಬಾಕ್ಸ್ ಒಯ್ತಾ. ಸೊ ಬಿಸಿ ಬಿಸಿಯಾಗಿರಲಿ ಅಂತ ಇದ್ರಾಗ ಹಾಕಿದೆ ನೋಡಿರಿ. ನೀವು ಮಾಡಿರಿ ಸ್ನೇಹಿತರೆ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಈ ಒಂದು ರೆಸಿಪಿನ. ಬಟ್ ನೋಡಿರಿ ಅಡುಗೆ ಮನೆ ಹಾಲತ್ ಮಾಡೋದ್ರೊಳಗೆ. ಸೊ ಇದೆಲ್ಲ ಕ್ಲೀನ್ ಮಾಡಿ ಮೊದಲು ಹೋಗಿ ಜಳಕ ಮಾಡಿ ಬರ್ತೀನಿ. ಫ್ರೆಶ್ನೂ ಆಗ್ತೀನಿ, ಇನ್ನೊಂದು ಸ್ವಲ್ಪ ಏನು ದನವು ಇದ್ದಿದ್ದು ಆರಾಮ ಅನಿಸ್ತೈತಿ ಜಳಕ ಮಾಡಿದರೆ. ಅದಕ್ಕೆ ಬಿಸಿ ಬಿಸಿ ನೀರು ಜಳಕ ಹಾಕೊಂಬಂದ್ಬಿಟ್ರೆ ಚಲೋ. ಬಟ್ ಇದೆಲ್ಲ ಕ್ಲೀನ್ ಮಾಡಿ ಹೋಗ್ತೇನೆ, ನನಗಿಲ್ಲಾಂದ್ರೆ ಸಮಾಧಾನ ಆಗಂಗಿಲ್ಲ. ಇದೆಲ್ಲ ಸ್ವಚ್ಛ ಮಾಡಿಬಿಟ್ಟು ಹೋಗಿ ಜಳಕ ಮಾಡ್ಕೊಂಡು ಮತ್ತೆ ಬರ್ತೀನಿ, ನಿಮ್ಗೆ ಸಿಗ್ತೀನಿ. ಸ್ನೇಹಿತರೆ ನೋಡ್ರಿಪ್ಪ, ಸಿಂಕ್ ಎಷ್ಟು ಫುಲ್ ಆಗಿತ್ತು ನೋಡಿದ್ರಲ್ಲ, ಎಲ್ಲನೂ ಸ್ವಚ್ಛ ಮಾಡ್ಕೊಂಡೆ ನೋಡ್ರಿ. ಪಾತ್ರೆ ತಿಕ್ಕಿದ್ರೆ ಅಡುಗೆ ಮನೆ ಝಳ ಝಳ ಅನ್ನಿಸ್ತೈತೆ ನೋಡ್ರಿ, ಸ್ವಚ್ಛ ಅನ್ನಿಸ್ತೈತೆ ಅಂತ. ಮುಸ್ರಿಗೆ ಹೋಗ್ಬೇಕು ಮೇನ. ಸೊ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಮತ್ತು ಪಾತ್ರೆ ಬಾಸ್ಕೆಟ್ ಇಲ್ಲೇ ಇಟ್ಟೀನಿ, ಪಾತ್ರೆ ಬಾಸ್ಕೆಟ್ ಇಲ್ಲಿ ಕೆಳಗಿಟ್ಟೀನಿ ಸ್ನೇಹಿತರೆ. ಈಗ ನಾನು ಕೂಡ ಜಳಕಕ್ಕೆ ಹೋಗ್ತೇನೆ ನೋಡ್ರಿ, ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಸೋಮವಾರ ದಿವಸ ಮತ್ತು ಯಾವುದೇ ಬ್ಲಾಗನ್ನು ಮಾಡಲಿಲ್ಲ ನಾನು. ಒಮ್ಮೆ ನೋಡ್ರಿ, ಇದು ಮಂಗಳವಾರ ಬೆಳಗ್ಗೆ ನೆಕ್ಸ್ಟ್ ಡೇ ಮಾರ್ನಿಂಗ ತೊಗೊಂಡಿನಿ. ಆಲ್ರೆಡಿ ಪೂಜೆ ಎಲ್ಲ ಆಗೈತಿ, ಮಕ್ಕಳೆಲ್ಲ ಸ್ಕೂಲಿಗೂ ಹೋಗ್ಯಾರ, ಮತ್ತು ಡ್ಯೂಟಿಗೆ ಹೋಗೋರು ಎಲ್ಲರೂ ಹೋಗ್ಯಾರ. ಈಗ ಜಸ್ಟ್ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಮೇನ್ ಏನು ಕೆಲಸ ಆಯ್ತಪ್ಪ ಅಂತಂದ್ರೆ ಗರಂ ಮಸಾಲೆ ಮಾಡಬೇಕು. ಹೌದು, ಗರಂ ಮಸಾಲೆ ಪೌಡರು, ಸಾಂಬಾರು ಪೌಡರು, ಧನಿಯಾ ಪೌಡರು, ಜೀರಾ ಪೌಡರು ಮನೆಯಲ್ಲೇ ಮಾಡ್ಕೊಳ್ತೀನಿ ನಾನು. ಗರಂ ಮಸಾಲ ಖಾಲಿ ಆಗೈತಿ, ಅದನ್ನು ರೆಡಿ ಮಾಡೋಣ ಬರ್ರಿ ಸ್ನೇಹಿತರೆ. ಸ್ನೇಹಿತರೆ ಬರ್ರಿ, ಗರಂ ಮಸಾಲ ಮಾಡೋಣಂತ. ನನಗೆ ಗರಂ ಮಸಾಲ ಖಾಲಿ ಆಗೈತಿ ಮನ್ಯಾಗ, ಅದಕ್ಕೋಸ್ಕರ ಪ್ರಿಪೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲನೂ ಒಂದೇ ಕಡೆ ಎತ್ತಿಟ್ಕೊಂಡೀನಿ. ನಾನು ಏನೇನು ತೊಗೊಳ್ತೀನಿ ಗರಂ ಮಸಾಲ ಮಾಡೋಕೆ ಅಂತ ನಾನು ಶೇರ್ ಮಾಡತ್ತೀನಿ. ಮೊದಲಿಗೆ ಒಂದು ಟೂ ಹಂಡ್ರೆಡ್ ಗ್ರಾಮ ಧನಿಯಾ ತೊಗೊಂಡಿದ್ದೀನಿ, ಹವೀಜ್ ಅಂತ ನಾವು ಕರಿತೀವಿ. ಟೂ ಹಂಡ್ರೆಡ್ ಗ್ರಾಮ್ ಐತಿ ಇದು. ಒಂದು ಜಾಜಿಕಾಯಿ ಹಾಕ್ಕೊಂಡಿದ್ದೀನಿ, ಇದರಿಂದ ಘಮ ಫ್ಲೇವರ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಜಾಜಿಕಾಯಿ, ಜಾಯ್ಫಲ್ ಅಂತಲೂ ಕರೀತಾರೆ. ಒಂದು ಜಾಜಿಕಾಯಿ, ಎರಡುನೂರು ಗ್ರಾಮ್ ಹವೀಜ, ಹಾಗೇನ ಎರಡು ಸ್ಪೂನು ಶಾಜೀರ, ಕರಿ ಜೀರಿಗೆ ಅಂತ ಕರಿತೀವಿ, ಶಾಜೀರ ಎರಡು ಸ್ಪೂನು, ಹಾಗೇನ ಒಂದು ಎರಡು ಸ್ಪೂನಷ್ಟು ಜಾಪತ್ರಿ ಅಥವಾ ಜಾವಿತ್ರಿ, ಜಾವಿತ್ರಿ ಏನಿರ್ತದಲ್ಲ ಇದು ಪುಡಿ ಇತ್ತು ನನ್ನ ಹತ್ರ, ಸೊ ಇದನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಡೀದೇ ಇದ್ದರೆ ಒಂದೆರಡು ಹಾಕ್ಕೋರಿ, ಸಾಕಾಗುತ್ತೆ. ಆಮೇಲೆ ಒಂದೆರಡು ಸ್ಪೂನಷ್ಟು ಲವಂಗ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಲವಂಗ. ಹಾಗೇನೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಏನೈತಲ್ಲ ನಾರ್ಮಲ್ ಜೀರಿಗೆ, ನಾವೇನು ಅಡುಗೆಗೆ ಬಳಸ್ತೀವಿ ಆ ಜೀರಿಗೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ನಾಲ್ಕು ದೊಡ್ಡ ಏಲಕ್ಕಿ, ಅಂದ್ರೆ ಕರಿ ಏಲಕ್ಕಿ ಅಂತ ಕರಿತೀವಲ್ಲ, ಸೊ ಕರಿ ಏಲಕ್ಕಿನ ಹಾಕ್ಕೊಂಡಿದ್ದೀನಿ ಒಂದು ನಾಲ್ಕು. ಹಾಗೇನೆ ಒಂದಿಷ್ಟು ಮೊರಾಟ ಮೊಗ್ಗದಾವಿಲ್ಲೇ, ನೋಡಿದ್ರೆ ಒಂದು ಸ್ಪೂನ್ ಆಗ್ಬೋದು ಅನ್ಸುತ್ತೆ. ಮರಾಠ ಮೊಗ್ಗು ಕೂಡ ಹಾಕ್ಕೊಂಡಿದ್ದೀನಿ ನೋಡಿರಿ, ಸಣ್ಣ ಮರಾಠ ಮೊಗ್ಗಿದು ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ನಾಲ್ಕು ಸ್ಪೂನ್ ಅಥವಾ ಒಂದು ಐವತ್ತು ಆಗ್ಬೋದು ಹೆಚ್ಚು ಕಡಿಮೆ ಸಣ್ಣ ಏಲಕ್ಕಿ ಹಾಕ್ಕೊಂಡಿನಿ. ಗರಂ ಮಸಾಲದ ಮೇನ್ ಅಂದ್ರೆ ಮೇನ್ ಏಲಕ್ಕಿನ ಇರ್ತೈತಿ. ಸೊ ಹೀಗಾಗಿ ಅದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಒಂದು ಐವತ್ತು ಅನ್ಕೋರಿ. ಮತ್ತು ಇಲ್ಲೇನೈತಿ ಒಂದು ಇಪ್ಪತ್ತೈದು ಗ್ರಾಮ್ನಷ್ಟು ನಾನು ಇದನ್ನು ಚಕ್ಕೆ ಅಥವಾ ದಾಲ್ಚಿನ್ನಿ ಅಂತೀವಲ್ಲ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಇಪ್ಪತ್ತೈದು ಗ್ರಾಮ್ ಆಗ್ತೈತಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಿಮಗಿನ್ನೂ ಸ್ಪೈಸಿ ಬೇಕಂದ್ರೆ ಜಾಸ್ತಿ ಮಾಡ್ಕೊಳ್ಬೋದು. ಹಾಗೆಯೇ ನನ್ನ ಹತ್ರ ಚಕ್ರ ಹೂವು ಆ್ಯಕ್ಚುಲಿ ತೊಗೊಂಡು ಬಂದಿದ್ದು ಎರಡುನೂರು ಗ್ರಾಮ್ ಅದು. ಅದರಲ್ಲಿ ಏನೈತಲ್ಲ, ನಾನು ಇಡೀ ಚಕ್ರನ ತಕ್ಕೊಂಡು ಪುಡಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಹೆಂಗೂ ಪೌಡ್ರ್ ಮಾಡಬೇಕಲ್ಲ ನಾನು, ಚಕ್ರ ಹೂವು ಅಂತ ಬರುತ್ತಲ್ಲ, ಸೊ ಸ್ಟಾರ್ ಅಂತ ಕೂಡ ಕರಿತೀವಿ. ತೋರಿಸ್ತೀನಿ ತಡ್ರಿ, ಒಂದೆಲ್ಲರ ಮುರಿದಿದ್ದಿರ್ಬೋದು. ಈಗ ಇದ್ರ ನೋಡ್ರಿ, ಇಂಥದ್ದು ಫುಲ್ ಚಕ್ರ ಚಕ್ರ ಇದ್ದಿದ್ದು ಎತ್ತಿಟ್ಟೀನಿ ಅಡುಗೆಗೆ ಹಾಕಲಿಕ್ಕೆ. ಇದನ್ನು ಪೌಡ್ರ್ ಇದ್ದಿದ್ದನ್ನು ಹೆಂಗೂ ಪೌಡ್ರ್ ಮಾಡಬೇಕಲ್ಲ ಅಂತ ಪೌಡ್ರ್ ತೊಗೊಂಡೀನಿ. ಒಂದು ಎರಡು ಸ್ಪೂನ್ ಆಗ್ತೈತೆ ನೋಡ್ರಿ. ನೀವು ಇಡೀ ಚಕ್ರನ ಹಾಕೋದಿದ್ರೆ ಒಂದು ನಾಲ್ಕು ಚಕ್ರದ ಹೂವನ್ನು ಹಾಕ್ಕೋಬಹುದು. ಆಗ ಒಂದು ಇಪ್ಪತ್ತಾಗ್ಬೋದು, ಒಂದು ಹದಿನೈದರಿಂದ ಇಪ್ಪತ್ತು ಸಣ್ಣ ಎಲೆಗಳಿವು ಮುರಿದೀನಿ. ತೇಜ್ ಪತ್ತ ಅಂತ ಕರಿತೀವಿ, ಪಲಾವ್ ಎಲೆ ಅಂತ ಕೂಡ ಕರಿತೀವಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ನೋಡಿರಿ. ಸೊ ಇದಿಷ್ಟು ಸಾಮಗ್ರಿನ ನಾನೇನು ಮಾಡೀನಿ, ಗರಂ ಮಸಾಲಕ್ಕೆ ಬಳಸ್ತಾ ಇದ್ದೀನಿ. ಇದರಿಂದ ಏನಾಗ್ತೈತೆ ಅಂದ್ರೆ ಸಖತ್ತಾದ ಒಂದು ಫ್ಲೇವರ್ಫುಲ್ಲಾದ ಮತ್ತು ಟೇಸ್ಟಿಯಾದ ಗರಂ ಮಸಾಲ ನಮಗೆ ಆರಾಮಾಗಿ ಫ್ರೆಶ್ಶಾಗಿ ಮನೆಯಲ್ಲನ ರೆಡಿ ಆಗ್ತೈತಿ. ಮತ್ತು ಸಾಕಷ್ಟು ಕ್ವಾಂಟಿಟಿಯಲ್ಲಿ ಕೂಡ ನಮ್ಗೆ ಸಿಗ್ತೈತಿ. ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಕ್ವಾಂಟಿಟಿಯಲ್ಲಿ ಕೂಡ ಸಿಗ್ತೈತಿ. ಇದಿಷ್ಟೂ ಒಂಚೂರು ಉಗುರು ಬಿಸಿ ಮಾಡ್ಕೊಳ್ತೀನಿ. ಅದು ಹುರ್ಕೋಬೇಕಂತ ಏನಿಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ಒಂದು ಎರಡು ಮೂರು ಎರಡು ನಿಮಿಷ ಒಂದು ಸಣ್ಣ ಉರಿ ಒಳಗೆ ಒಂದು ಎರಡು ನಿಮಿಷ ಇದನ್ನು ಹುರ್ಕೊಂಡ್ರೆ ಸಾಕು. ಇದೇನು ಹೊತ್ತಿಸ್ಬೇಕು ಅಥವಾ ತೀರನ ಏನು ಇದಾಗಬೇಕಂತ ಕಲರ್ ಚೇಂಜ್ ಮಾಡಬೇಕು ಅಂತ ಏನಿಲ್ಲ. ಜಸ್ಟ್ ಇವೆಲ್ಲನೂ ಏನಾಗಬೇಕಂದ್ರೆ ಇದ್ರೊಳಗಿರುವಂಥ ಸ್ವಲ್ಪ ತಂಪಿನ ಅಂಶ ಏನಿರ್ತೈತಲ್ಲ ಅದೆಲ್ಲ ಹೋಗಿ ಬಿಸಿ ಆಗಬೇಕು. ಅದಕ್ಕೋಸ್ಕರ ಹುರಿತೀವಿ. ಆ ತರಹ ಮಾಡೋದ್ರಿಂದ ನಮಗೇನಾಗ್ತೈತಿ, ಈ ಪೌಡರ್ ಫೈನಾಗಿ ಚೆನ್ನಾಗಿ ಸಿಗ್ತೈತಿ. ಅಂದ್ರೆ ನೀಟಾಗಿ ಪೌಡ್ರ್ ಆಗ್ತೈತಿ. ತಂಪೆಲ್ಲ ಹೋತಂದ್ರೆ ನೀಟಾಗಿ ಪೌಡ್ರ್ ಆಗ್ತೈತಿ. ಅದಕ್ಕೋಸ್ಕರ ಇವನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಥವಾ ಹುರ್ಕೊಳ್ಳೋಣ ಸ್ನೇಹಿತರೆ. ಆದ ನಂತರ ಹುರಿದಾದ ನಂತರ ಮತ್ತೆ ಫುಲ್ ತಣ್ಣಗೆ ಮಾಡ್ಬೇಕು ಇದನ್ನು. ಕೂಲಾಗಕ್ಕೆ ಬಿಡ್ಬೇಕು. ಅಂದ್ರೆ ಬಿಸಿ ಇದ್ದಾಗ ಪೌಡ್ರ್ ಮಾಡಬಾರ್ದು. ಫುಲ್ ಸ್ವಲ್ಪ ಹುರಿದಿದ್ದೆಲ್ಲನೂ ತಣ್ಣಗಾಗೋ ಮಟ್ಟ ಬಿಟ್ಟು ಇದನ್ನು ನಾವು ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡ್ರೆ ನಮ್ಮ ಗರಂ ಮಸಾಲ ರೆಡಿ ಅಂತ ಹೇಳ್ಬೋದು ನೋಡಿರಿ. ಸೊ ಇದು ಮೇನ್ ಪಾರ್ಟ್ ಎಲ್ಲ ಏನೇನು ಬೇಕು ಅನ್ನೋದನ್ನು ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಹುರಿಯೋದು ಪೌಡ್ರ್ ಮಾಡೋದು ಏನು ದೊಡ್ಡದಲ್ಲ. ಸೊ ಎಷ್ಟೆಷ್ಟು ಬೇಕು ಏನೇನು ಬೇಕು ಅನ್ನೋದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಪ್ರಾಕ್ಸ್ ಇದು ಒಂದು ಅರ್ಧ ಕೆ ಜಿ ಪೌಡ್ರ್ ಆದರೂ ರೆಡಿ ಆಗ್ತೈತಿ. ಇಷ್ಟೆಲ್ಲ ಹಾಕಿ ಮಾಡೋದ್ರಿಂದ ಒಂದು ಅರ್ಧ ಕೆ ಜಿ ಪೌಡ್ರ್ ನಮ್ಗೆ ಆರಾಮಾಗಿ ಸಿಗ್ತೈತೆ ನೋಡ್ರಿ ಇದ್ರಾಗ.
ಸರಿ ಸ್ನೇಹಿತರೆ, ನಾ ಇದನ್ನು ಹುರ್ಕೋತೀನಿ, ಅದನ್ನೇನು ಶೇರ್ ಮಾಡೋಕತ್ತಿಲ್ಲ ನಾನು. ಜಸ್ಟ್ ಒಂದು ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಳ್ತೀನಿ ಅಷ್ಟೇ. ಎಲ್ಲನೂ ಸೇರೇ ಮಾಡ್ತಾಯಿದ್ದೀನಿ, ಆದ್ರೆ ಫ್ಲೇಮ್ ಸಣ್ಣ ಇಟ್ಕೊಂಡು ಮಾಡಬೇಕಷ್ಟೇ. ಫ್ಲೇಮ್ ಸಣ್ಣ ಇಟ್ಕೊಂಡು ನಿಧಾನವಾಗಿ ಒಂದು ಎರಡು ನಿಮಿಷ ಬಿಸಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಆ ನಂತರ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಂಬಿಟ್ರೆ ಗರಂ ಮಸಾಲ ರೆಡಿ ಆಗುತ್ತೆ.
ಸ್ನೇಹಿತರೆ ಸ್ನೇಹಿತರೆ ಇನ್ನೂ ಕೂಡ ಡಿಟೇಲಾಗಿ ಬೇಕಂದ್ರೆ Padma's Recipes ನನ್ನ ರೆಸಿಪಿ ಚಾನಲ್ ಏನೈತಿ ಅದರಲ್ಲಿ ಹಾಕಿದ್ದೀನಿ ನಾನು, ಅಪ್ಲೋಡ್ ಮಾಡಿದ್ದೀನಿ. ಸಾಧ್ಯ ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಲಿಂಕ್, ನೀವು ಡೀಟೇಲಾಗಿ ನೋಡ್ಕೊಡ್ರಿ. ಮತ್ತು ನೀವು ಕೂಡ ಪ್ರಿಪೇರ್ ಮಾಡಿಕೊಡ್ರಿ ಮನೆ ಒಳಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ.
ಬರ್ರಿ, ಈಗ ನಾನು ಇದನ್ನು ಹುರ್ಕೊಂಡು ಪೌಡ್ರ್ ಮಾಡಿ ಮತ್ತು ನಂತರ ಸಿಗ್ತೀನಂತ ನಿಮ್ಗೆ. ಸ್ನೇಹಿತರೆ ನೋಡ್ರಿ, ಪೌಡ್ರ್ ಮಾಡಿದೆ ನಾನು ಗರಂ ಮಸಾಲ. ಇಷ್ಟು ಮಸ್ತ್ ಫ್ಲೇವರ್ ಬರತೈತಿ, ಮನೆ ತುಂಬ ಘಮ ಘಮ ಅನ್ನತೈತಿ ನೋಡ್ರಿ ಮಸಾಲ. ಯಾಕಂದರೆ ಎಲ್ಲನೂ ಹಂಗೆ ಹಾಕಿ ನಾನೆಲ್ಲ ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿನೆಲ್ಲ, ಹಿಂಗಾಗಿ ಮಸ್ತ್ ಅಂದ್ರೆ ಮಸ್ತ್ ಘಮಾಡತೈತಿ ನೋಡ್ರಿ. ಸೊ ಈಗ ಆಯಿತು, ಸ್ವಲ್ಪ ತಣ್ಣಗಾಗ್ಬಿಟ್ಟಿದ್ದೆ, ತಣ್ಣಗಾಗೈತಿ. ಈಗ ನಾನು ಡಬ್ಬಕ್ಕೆ ಹಾಕಿ ಇಟ್ಕೊಳ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಕ್ವಾಂಟಿಟಿಯಲ್ಲಿ ಪೌಡರ್ ಆಗೈತೆ ಅಂಥೇಳಿ ಹೇಳಿದೆ ನಿಮ್ಗೆ. ಮಸ್ತ್ ಸಖತ್ತಾಗಿ ಫ್ಲೇವರ್ಫುಲ್ ಆಗೈತೆ ಅಂಥೇಳಿ. ಯಾಕಂದ್ರೆ ಏಲಕ್ಕಿ, ಜಾಜಿಕಾಯಿ ಎಲ್ಲನೂ ಹಾಕಿರ್ತೀವಲ್ಲ, ಇದರಿಂದ ಘಮ ಚೆನ್ನಾಗಿ ಬರ್ತೈತಿ. ಹಾಗೆ ಹಾಕಿದಂಥ ಅಡುಗೆ ಕೂಡ ರುಚಿ ಆಗ್ತೈತಿ ನೋಡ್ರಿ. ಮತ್ತು ಇದನ್ನು ಭಾಳ ದಿವಸ ನಾವು ಬಾಳಿಕೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಒಂದು ಏರ್ ಟೈಟ್ ಕಂಟೈನರ್ ಅಥವಾ ಗಟ್ಟಿ ಮುಚ್ಚಳ ಗಟ್ಟಿ ಇರುವಂಥ ಒಂದು ಡಬ್ಬೆ ಒಳಗೆ ಹಾಕಿಟ್ಕೋಬೇಕು. ಮತ್ತು ಯಾವಾಗಲೂ ನಾವು ಯೂಸ್ ಮಾಡುವಾಗ ಒಣ ಚಮಚ ಅಥವಾ ಡ್ರೈ ಸ್ಪೂನ್ ಅಂತ ಏನು ಹೇಳ್ತೀವಿ, ಅಂದ್ರೆ ಹಸಿ ಕೈಲಿ ಅದು ಮುಟ್ಟಬಾರ್ದು ಪೌಡರನ್ನು. ಹಾಗೇನಾದರೂ ಮಾಡಿದ್ರೆ ಬೇಗ ಕೆಟ್ಟು ಹೋಕ್ಕೈತೆ ಅಂತ ಹೇಳ್ತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಒಂದು ಸಣ್ಣ ಡಬ್ಬ ಒಳಗೆ ಹಾಕ್ಕೊಂಡು ಬೇಕಾದ್ರೆ ನೀವು ಯೂಸ್ ಮಾಡ್ಕೊಳ್ಬೋದು, ದೊಡ್ಡ ಭಾಳ ಕ್ವಾಂಟಿಟಿ ಆದಾಗ. ಅಂದ್ರೆ ಭಾಳ ದಿವಸ ನಮ್ಗೆ ಇದೇ ಫ್ಲೇವರು, ಇದೇ ಘಮ, ಹಾಗೆ ಮತ್ತು ಇದೇ ರುಚಿ ಕೂಡ ಉಳಿತೈತೆ ಅಂತ ಹೇಳ್ತೀನಿ ನೋಡ್ರಿ. ಗರಂ ಮಸಾಲ ಯಾವಾಗಿದ್ರೂ ಇದೇ ಥರ ಇರಬೇಕು. ರೆಡ್ ಅಂದ್ರೆ ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕಬಾರ್ದು, ಇದೇ ಥರ ಒಂಥರ ಗ್ರೀನಿಶ್ ಆಗೇ ಇರಬೇಕು, ಸಖತ್ತಾಗಿರ್ತೈತಿ. ಬಹಳನೇ ಈಸಿ ಐತಿ. ಎಲ್ಲ ಪದಾರ್ಥ ತಂದಿಟ್ಕೊಂಡ್ರೆ ಒಂದು ಹತ್ತು ನಿಮಿಷದ ಕೆಲಸ. ಸೊ ನೀವು ಕೂಡ ಮನ್ಯಾಗ ಪ್ರಿಪೇರ್ ಮಾಡ್ಕೊಡ್ರಿ ಅಂತ ಹೇಳ್ತೀನಿ. ಹೈಜಿನಿಕ್ಕಾಗಿ, ಫ್ರೆಶ್ ಆಗಿ, ಆರಾಮಾಗಿ ನಮಗೆ ಒಂದು ಹೆಚ್ಚಿನ ಕ್ವಾಂಟಿಟಿಲಿ ಕೂಡ ಸಿಗ್ತೈತೆ ನೋಡ್ರಿ ಸ್ನೇಹಿತರೆ. ಸರಳ, ತುಂಬಾ ಸರಳ ಐತಿ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ, ಯೂಸ್ ಮಾಡಿರಿ. ಮತ್ತು ನನಗೆ ಹೆಂಗಾಯಿತು, ಹೆಂಗೆ ಬಂತು ಗರಂ ಮಸಾಲ ಪೌಡರ್ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಇದರೊಂದಿಗೆ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲ ಎಂಡ್ ಮಾಡಕತ್ತೀನಿ. ನನಗನ್ನಿಸ್ತೈತಿ ವಿಡಿಯೋ ಇಷ್ಟ ಆಗೈತಿ, ಹೆಲ್ಪ್ಫುಲ್ ಆಗೈತೆ ಅಂಥೇಳಿ. ಹಂಗೇನಾರು ಇದ್ರೆ ತಪ್ಪದ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಅದರಿಂದ ನಾನು ತಿಳ್ಕೊತೀನಿ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಹೇಳ್ಬಿಟ್ಟು. ನೋಡಿರಿ, ಒಂದು ಪೋನಾ ಕೆ ಜಿ ಸಮೀಪ ಸಮೀಪ ನನಗೆ ಪೌಡ್ರ್ ಸಿಕ್ಕೈತಿ. ನೀವು ಕೂಡ ಮಾಡಿರಿ. ನಾ ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.